ಬೇಲ್ ಅವಧಿ ಮುಗಿದ್ಮೇಲೆ ಬಂದು ಸರೆಂಡರ್ ಆಗ್ಲೇಬೇಕಲ್ವಾ? ಇಂಥ ಕ್ರಿಮಿನಲ್ಗಳಿಗೆ ಬೇಲ್ ಕೊಡಬೇಕು ಅಂದ್ರೆ ದೊಡ್ಡ ಮೊತ್ತ ಶ್ಯೂರಿಟಿನೇ ಕೊಡಬೇಕು. ಅದನ್ನು ಲೇಡಿನೇ ಕೊಟ್ರಾ?
ಹೌದು, ಆ ಲೇಡಿನೇ ಕೊಟ್ಟಿದ್ದು. ಅಶ್ವಿನಿ ಸಾಮಾನ್ಯದವಳಂತೂ ಅಲ್ವೇ ಅಲ್ಲ. ಯಾಕಂದ್ರೆ ಅವಳು ಹಾಸ್ಪಿಟಲ್ ಅಲ್ಲಿ ಇರ್ಬೇಕಾದ್ರೆ ಡಾಕ್ಟರ್ ಹತ್ರ ಏನಂತ ಹೇಳಿದ್ಲು ಗೊತ್ತಾ? ಈ ಹಾಸ್ಪಿಟಲ್ ಇಂದ ನನಗೆ ಹುಷಾರಾಗಿಲ್ಲ ಅಂತ ಅಜಿತ್ ಹತ್ರ ಹೇಳ್ತು ಅಂತ ಹೇಳಿದ್ರೆ, ಇಡೀ ಬೆಂಗಳೂರಲ್ಲಿ ಯಾವ ಹಾಸ್ಪಿಟಲ್ ಇಷ್ಟ ಆಗುತ್ತೆ ಅಂತ ಹೇಳು, ನಾನು ಆ ಹಾಸ್ಪಿಟಲ್ ನ ನಿನಗೆ ಕೊಡ್ತೀನಿ ಅಂತ ಹೇಳಿದ್ಲು. ಇದು ಫಿನಾನ್ಷಿಯಲಿ ಯಾರ ಪರಿಚಯನೋ ಅಥವಾ ಇನ್ಫ್ಲೂಯೆನ್ಸ್ ಇಲ್ಲ ಅಂದ್ರೆ ಈ ಮಾತುಗಳು ಒಬ್ರು ಬಾಯಿಂದ ಬರೋದಕ್ಕಾಗಲ್ಲ. ನನ್ನ ಯೋಚನೆ ಪ್ರಕಾರ ಅವಳ ಹಿಂದೆ ತುಂಬಾ ದೊಡ್ಡ ಕೈಯೇ ಇದೆ. ಅದು ಯಾರು ಅಂತ ಕಂಡುಹಿಡಿಬೇಕಷ್ಟೆ.
ಹೌದಾ? ಹಾಗಾದ್ರೆ ಹಿಂದೆ ಯಾರೋ ಇದ್ದಾರೆ. ಹೌದು.
ಇನ್ನೊಂದ್ ಸ್ವಲ್ಪ ದಿನ ನನ್ ಕಸ್ಟಡಿಲಿ ಇದ್ದಿದ್ರೆ ಅವಳು ಯಾರು, ಅವಳ ಬ್ಯಾಕ್ ಗ್ರೌಂಡ್ ಏನು ಅನ್ನೋದನ್ನ ಬಾಯ್ ಬಿಡಿಸ್ತಾ ಇದ್ದೆ. ಜಸ್ಟ್ ಮಿಸ್ ಅಲ್ಲಿ ಅವಳಿಗೆ ಬೇಲ್ ಸಿಕ್ಬಿಡ್ತು. ಈ ಮೂಮೆಂಟ್ ಅಲ್ಲಿ ಅವಳು ಬೇಲ್ ಸಿಕ್ಕಿ ಗೆದ್ದಿದೀನಿ ಅಂತ ಅನ್ಕೋಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಅವಳಿಗೆ ಶಿಕ್ಷೆ ಕೊಡಿಸ್ದೆ ನಾನಂತೂ ಸುಮ್ನಿರಲ್ಲ.
ಸಾಹೇಬ್ರೆ, ಇಷ್ಟಕ್ಕೆಲ್ಲ ನೀವ್ ಇಷ್ಟೊಂದ್ ಟೆನ್ಷನ್ ಮಾಡ್ಕೊಂಡ್ರೆ ಹೇಗೆ? ನೀವ್ ಇಷ್ಟೆಲ್ಲ ಟೆನ್ಷನ್ ಮಾಡ್ಕೊಂಡ್ರೆ ಮನೇಲಿರೋರ್ ನಮ್ಗೆ ಕೈ ಕಾಲೇ ಆಡೋದಿಲ್ಲ. ಅಶ್ವಿನಿ ಏನ್ ಮಹಾ ಅಂತ ಅವ್ರಪ್ಪನಂತ ರಾಣನ್ನ ಹಿಡಿದು ಕಂಬಿ ಹಿಂದೆ ಕೊಳೆಯುವಾಗ ಮಾಡಿದೀರಾ. ಇವತ್ತು ಮುದ್ದೆ ತಿನ್ಕೊಂಡ್ ಬಿದ್ದಿದ್ದಾನೆ ಅವನು. ಅಭದ್ರ ರಾಣನ್ನೇ ಹಿಡ್ದಿದ್ದೀರಂತೆ. ಫ್ರಾಡ್ ಇನ್ ಯಾವ ಲೆಕ್ಕ ನಿಮ್ಗೆ? ಖಂಡಿತವಾಗ್ಲು ಇವತ್ತಲ್ಲ ನಾಳೆ ಆ ಫ್ರಾಡ್ಗೆ ನೀವ್ ಶಿಕ್ಷೆ ಕೊಡ್ಸೇ ಕೊಡಿಸ್ತೀರಾ. ಆ ನಂಬಿಕೆ ನಮ್ ಎಲ್ರಿಗೂ ಇದೆ.
ಅಂದ್ಹಾಗೆ ಭೂಮಿ, ನೀನೆಲ್ಲಿ ಹುಟ್ಟಿದ್ದು? ಮನೇಲೆ ಅಥವಾ ಹಾಸ್ಪಿಟಲ್ ಅಲ್ಲ?
ಅತ್ತೆ, ಅದು ನಾನು ಮನೇಲೆ ಹುಟ್ಟಿದ್ದು.
ನಿನ್ ಮನೇಲಿ ಹುಟ್ಟ?
ಅಲ್ಲ ಸಾಹೇಬ್ರೆ, ಹಾಸ್ಪಿಟಲ್ ಅಲ್ಲಿ. ನಾನೇ ಶ್ರವಣ್ ಸಾಹೇಬ್ರ ಮಗಳು ಮನಸ್ವಿನಿ. ಸಾಕಿದ ತಂದೆ ತಾಯಿ ಅವಳು ದೊಡ್ಡೋಳ ಆದ್ಮೇಲೆ ನಿನ್ ಹೆತ್ತ ತಂದೆ ತಾಯಿ ನಾವಲ್ಲ ಅಂತ ನನಗೆ ಹೇಳಿದ್ರೆ, ಅಂದ್ರೆ ನನ್ಗಲ್ಲ, ನಿಮ್ ಮಾವನ್ ಮಗಳು ಮನಸ್ವಿನಿಗ್ ಹೇಳಿದ್ರೆ ಯಾವ್ಯಾವ ರೀತಿ ಪ್ರಯತ್ನ ಪಡ್ತಾಳೆ ಅವಳ ನಿಜವಾದ ಹೆತ್ತ ತಂದೆ ತಾಯಿನ ಹುಡ್ಕೋದಕ್ಕೆ?
ಮೊದಲನೇದಾಗಿ ಲೋಕಲ್ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ರೈಸ್ ಮಾಡ್ಬೇಕು.
ಸಾಧ್ಯ ಇಲ್ಲ ಬಿಡಿ.
ಯಾಕೆ ಸಾಧ್ಯ ಇಲ್ಲ?
ಕೊಡೋ ಹಾಗಿದ್ರೆ ಇಷ್ಟೆಲ್ಲ ಆಲ್ರೆಡಿ ಕೊಡ್ಬೇಕಿತ್ತಲ್ವಾ ಸಾಹೇಬ್ರೆ ಮನಸ್ವಿನಿ ಅವರು?
ಹಾಗಾದ್ರೆ ನಾನ್ ಭೂಮಿ ನಿಜವಾಗ್ಲೂ ವೀರಣ್ಣ ಮತ್ತೆ ಭಾಗ್ಯಂ ಮಗಳು ಅಲ್ಲ ಅಂತ ಡೌಟ್ ಪಟ್ಟಿದ್ದು ನಿಜ. ಹಾಗಾದ್ರೆ ಈ ಹೆತ್ತ ಅಪ್ಪ ಅಮ್ಮ ಬೇರೆ ಯಾರು ಇದಾರ? ಭೂಮಿ ಅವರ ಹೆತ್ತ ತಂದೆ ತಾಯಿನ ಹುಡ್ಕೋದು ಹೇಗೆ ಅಂತ ನನ್ನ ಹತ್ರ ಬಂದ್ ಕೇಳಿದ್ಲ? ಅಥವಾ ಮನಸ್ವಿತಿನ ದೃಷ್ಟಿಯಲ್ಲಿ ಇಟ್ಕೊಂಡು ಮನಸ್ವಿನಿ ಅವ್ರ ತಂದೆ ತಾಯಿನ ಹೇಗ್ ಹುಡುಕ್ಬೋದು ಅಂತ ನನ್ನ ಬಂದ್ ಕೇಳಿದ್ಲ? ಇದ್ರ ಬಗ್ಗೆ ಅವಳನ್ನ ಏನಾರು ಕೇಳ್ತು ಅಂತ ಹೇಳಿದ್ರೆ ಪಕ್ಕ ಅವಳು ಬಾಯ್ ಬಿಡಲ್ಲ. ಆದ್ರೆ ಈ ವಿಚಾರನ ಹೇಗ್ ತಿಳ್ಕೊಳ್ಳೋದು? ಇದಕ್ಕೆಲ್ಲ ಉತ್ತರ ಕೊಡೋ ಒಬ್ಬ ಒಬ್ಬ ಪರ್ಸನ್ ಅಂದ್ರೆ ಅದು ಭಾಗ್ಯಮ್ಮ. ನಾಳೆನೆ ಹೋಗಿ ಅವ್ರನ್ನ ಮೀಟ್ ಆಗ್ಬೇಕು. ಹಲೋ ಸರ್, ಹೌದಾ? ಶೋರ್ ಸರ್, ನಾನು ಅವ್ರನ್ನ ಕರ್ಕೊಂಡ್ ಬರ್ತೀನಿ. ನಾನು ಈಗ್ಲೇ ಈಗ್ಲೇ ಮನೆಯಿಂದ ಹೊರಡ್ತೀನಿ. Okay, thank you.
ಏನಾಯ್ತು ಸಾಹೇಬ್ರೆ, ಯಾಕೆ ಟೆನ್ಷನ್ ಅಲ್ಲಿ ಇದ್ದೀರಾ?
ನಿಮ್ ತಾಯಿಗೆ ಹುಷಾರಿಲ್ವಂತೆ, ಆದಷ್ಟು ಬೇಗ ನಿನ್ನ ನೋಡ್ಬೇಕು ಅಂತ.
ಏನ್ ಹೇಳ್ತಾ ಇದ್ದೀರಾ ನೀವು? ಅಮ್ಮಂಗ್ ಏನಾಯ್ತು? ಅವ್ರಿಗೆ ತುಂಬಾ ಹುಷಾರಿಲ್ವಂತ? ಅವ್ರಿಗೆ ಪಾಪ ನಂದೇ ಚಿಂತೆ ಅನ್ಸುತ್ತೆ ಸಾಹೇಬ್ರೆ. ಅಲ್ಲಿ ಅವ್ರ ಹಾಸ್ಪಿಟಲ್ ತೋರ್ಸಕ್ಕೆಲ್ಲ ವ್ಯವಸ್ಥೆ ಇದೆಯಾ?
ಆ ಥರದ್ದೆಲ್ಲ ಭೂಮಿ, ಆ ಥರದ್ದೆಲ್ಲ ಏನೂ ಆಗಿಲ್ಲ. ಸ್ವಲ್ಪ ಅವ್ರಿಗೆ ಜ್ವರ ಬಂದಿದ್ಯಂತೆ. ಈಗ ಹುಷಾರಿಲ್ದಿರೋ ಟೈಮಲ್ಲಿ ಅವ್ರು ನಿನ್ನ ನೋಡ್ತು ಅಂತ ಹೇಳಿದ್ರೆ ಅವ್ರಿಗೆ ಬೆಟರ್ ಆಗತ್ತೆ ಅನ್ನೋದು ಉದ್ದೇಶ. ಅದಕ್ಕೆ ಜೈಲರ್ ನನಗೆ ಕಾಲ್ ಮಾಡಿದ್ದು. ನಾನು ನಿನ್ ಜೊತೆ ಇರ್ತೀನಿ, ಏನೂ ಆಗಲ್ಲ, ಬಾ. ಅವ್ರನ್ನ ನೋಡೋದಕ್ಕೆ ಅಲ್ವಾ ಇವಾಗ ನಾನು ಹೋಗ್ತಿರೋದು.
ಶ್ರವಣ, ಅಜಿತಾ ಭೂಮಿ ಜೊತೆ ಭಾಗ್ಯಮ್ಮವ್ರನ್ನ ನೋಡೋದಕ್ಕೆ ನಾವು ಹೋಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಲ್ವೇನೋ?
ಹ್ಮ್. ನಾವು ಬರ್ತೀವಿ ಅಂತ ಹೇಳಿದ್ವಲ್ಲಕ್ಕ, ಅವನೇ ತಾನೇ ಯಾರು ಬರೋದ್ ಬೇಡ ನಾವೇ ಹೋಗಿ ಬರ್ತೀವಿ ಅಂತ ಹೊರಟಿದ್ದು.
ಆದ್ರೂ ಪಾಪ ಏನಾಗಿದ್ಯೋ ಏನೋ ಭಾಗ್ಯಮ್ಮಂಗೆ. ಒಂದ್ಸಲ ಅಜಿತಿಗ್ ಫೋನ್ ಮಾಡಿ ಕೇಳು ಶ್ರವಣ್.
ಈಗಷ್ಟೇ ಮಾಡಿದ್ದೆಮ್ಮ, ವಾಪಸ್ ಬರ್ತಾ ಇದೀನಿ, ಬಂದ್ಮೇಲೆ ಎಲ್ಲ ಹೇಳ್ತೀನಿ ಅಂದ. ಭಾಗ್ಯಮ್ಮಂಗೆ ಏನಾದ್ರು ಸೀರಿಯಸ್ ಆಗಿದ್ರೆ ಭೂಮಿ ಸರ್ ಬಂದ್ಬಿಡ್ತಿರ್ಲಿಲ್ವಾ? ಸುಮ್ನೆ ಯಾಕೆ ಟೆನ್ಷನ್ ಮಾಡ್ಕೊಂತೀರಾ? ಬಂದ್ರಲ್ಲ.
ಭೂಮಿ, ಭೂಮಿ ಯಾಕ್ ಬೇಜಾರಲ್ಲಿದ್ಯಾ? ಅಮ್ಮ ಹೇಗಿದಾರೀಗ?
ಅಮ್ಮ ತುಂಬಾನೇ ಹುಷಾರಿಲ್ವಂತೆ. ಜ್ವರದ ತಾಪ ಜಾಸ್ತಿ ಆಗಿ ನನ್ನ ಹೆಸರನ್ನ ಕನ್ವರ್ಸ್ತಾ ಇದ್ರಂತೆ. ಅಷ್ಟೇ ಅಲ್ಲ, ಮೊನ್ನೆ ಎಲ್ಲ ಲೋ ಬಿ ಪಿ ಆಗಿತ್ತಂತೆ. ಹಂಗೆ ಈ ಟೆನ್ಷನ್ ಎಲ್ಲ ತಡ್ಕೊಳ್ಳೋದಕ್ ಆಗೋದಿಲ್ಲ. ಅದ್ರಲ್ಲೂ ನನ್ನ ಆರೋಪದ ಕೇಸಲ್ಲಿ ಅವ್ರು ಹೋಗಾದ್ಮೇಲೆ ಅವ್ರ ಆರೋಗ್ಯದ ಸ್ಥಿತಿ ತುಂಬಾನೇ ಹದ್ಗೆಟ್ಟಿದೆ. ಅದ್ ಯಾವತ್ತಮ್ಮ ಹೊರಗಡೆ ಬರ್ತಾರೋ ಮತ್ತೆ ಅಮ್ಮಂಗೂ ನೆಮ್ಮದಿ, ನನ್ಗೂ ನೆಮ್ಮದಿ.
ಆ ದೇವ್ರ ನಿನ್ನ ಯಾಕಿಷ್ಟ್ ಪರೀಕ್ಷೆ ಮಾಡ್ತಿದ್ದಾನೋ. ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಎಲ್ರೂ ಸೇರಿ ಅವ್ರನ್ನ ನೋಡ್ಕೋಬೋದು. ಆದ್ರೆ ನಿಮ್ ತಾಯಿ ವಿಷಯ ಹಾಗಲ್ಲ. ಪಾಪ ಅವ್ರು ಜೈಲಲ್ಲಿದ್ದಾರೆ. ಹೆತ್ತ ಮಗಳು ಕಣ್ಮುಂದೆನೆ ಇದ್ರು ಮಗಳಿಂದ ಸೇವೆ ಮಾಡಿಸ್ಕೊಳ್ಳೋ ಭಾಗ್ಯ ಅವ್ರಿಗಿಲ್ಲ. ತಾಯಿಗೂ ಈ ಸ್ಥಿತಿ ಬರ್ಬಾರ್ದು ಭೂಮಿ.
ಸಮಾಧಾನ ಮಾಡ್ಕೊ. ಆದಷ್ಟು ಬೇಗ ನಿಮ್ ತಾಯಿನ ಬಿಡಿಸೋ ಜವಾಬ್ದಾರಿ ನಂದು.
ನೋಡಮ್ಮ ಭೂಮಿ, ನಿನ್ ತಾಯಿ ವಿರುದ್ಧ ನಾನು ಕೇಸ್ ತಗೊಂಡಿದ್ದೀನಿ ಅಂತ ಹೆದರ್ಕೋಬೇಡ. ನಾನು ನನ್ನ ಕರ್ತವ್ಯ ಮಾಡ್ತಾ ಇದೀನಿ ಅಷ್ಟೇ. ತಾಯಿ ಯಾವ ತಪ್ಪು ಮಾಡಿಲ್ಲ, ಅವ್ರು ನಿರಪರಾಧಿ ಅಂತ ನನಗೆ ಎವಿಡೆನ್ಸ್ ಮೂಲಕ ಗೊತ್ತಾದ್ರೆ ಖಂಡಿತ ನಾನು ಅದಕ್ಕೆ ಅಪೋಸ್ ಮಾಡೋದಿಲ್ಲ. ನಾನು ಯಾವತ್ತಿದ್ರು ನ್ಯಾಯದ ಪರ. ಅದು ನ್ಯಾಯ ಅಂತ ನನಗೆ ಮನವರಿಕೆ ಆದ್ರೆ ಸಾಕು.
ಭೂಮಿ, ಹೋಗಿ ಸುಧಾರಿಸ್ಕೊ. ನಾಳೆ ನಾಡಿದ್ರಲ್ಲಿ ನಾವ್ ಎಲ್ರೂ ಹೋಗಿ ಅವ್ರನ್ನ ನೋಡ್ಕೊಂಡ್ ಬರೋಣ.
ಸರಿ ಕೃಷ್ಣ, ಆದಷ್ಟು ಬೇಗ ನನ್ನ ತಾಯಿ ಹುಷಾರಾಗೋಗ್ ಮಾಡು. ಹಾಗೆ ಈ ಕೇಸಿಂದ ಅವರೇ ನಿರಪರಾಧಿ ಅಂತ ಪ್ರೂವ್ ಆಗಿ ಹಾಗ್ ಮಾಡಪ್ಪ.
ಯಾರಾದ್ರೂ ಒಬ್ಬ ಸಾಕು ತಾಯಿಗೆ ಆರೋಗ್ಯ ಹಾಳಾದ್ರೆ ಇಷ್ಟೊಂದು ಚಡ್ಪಡ್ಸೋದಕ್ಕೆ ಸಾಧ್ಯನಾ? ಅಲ್ಲಿಗೆ ಭೂಮಿ ಭಾಗ್ಯಮ್ಮನ ಹೆತ್ತು ಮಗಳೇ ಆಗಿರ್ಬೋದಾ? ಇಲ್ದೇನೂ ಇರ್ಬೋದು. ಒಟ್ನಲ್ಲಿ ಭೂಮಿ ನಿಜವಾಗ್ಲೂ ಭಾಗ್ಯಮ್ಮ ಹೆತ್ತು ಮಗಳ ಅಲ್ವಾ ಅನ್ನೋದು ಈಗ್ಲೂ ನಂಗೆ ಬರೀ ಡೌಟ್ ಅಷ್ಟೆ. ನಾ ಭಾಗ್ಯಮ್ಮನ ಹತ್ರ ಈಗ ಕೇಳೋದು ಸರಿ ಹೋಗಲ್ಲ. ಆದ್ರಿಂದ ಅವ್ರ ಆರೋಗ್ಯ ಇನ್ನಷ್ಟು ಕೆಟ್ರೆ ಕಷ್ಟ ಆಗತ್ತೆ. ಸ್ವಲ್ಪ ದಿನ ಕಳೀಲಿ, ಆಮೇಲೆ ಕೇಳ್ತೀನಿ. ಭೂಮಿ ಹೇಗೂ ಜೊತೆಗೆ ಇರ್ತಾಳಲ್ಲ, ಇವಳು ಹುಟ್ಟಿನ ರಹಸ್ಯ ಏನಾದ್ರೂ ಇದ್ರೆ ಅದನ್ನ ಪತ್ತೆ ಮಾಡೋದು ಅಷ್ಟು ಕಷ್ಟ ಆಗಲ್ಲ.
ಆದಷ್ಟು ಬೇಗ ನನ್ ತಾಯಿ ಜೊತೆಗೆ ನಾನ್ ಒಂದೇ ಮನೇಲಿ ನೆಮ್ಮದಿಯಾಗಿರೋ ಹಾಗೆ ಆಶೀರ್ವಾದ ಮಾಡಪ್ಪ. ಅದ್ ನಡಿಬೇಕು ಅಂದ್ರೆ ನನ್ನಮ್ಮ ಜೈಲಿಂದ ಆಚೆ ಬರೋದು ಎಷ್ಟು ಮುಖ್ಯನೋ, ನಾನ್ ಈ ಒಪ್ಪಂದದ ಮದ್ವೆಯಿಂದ ಹೊರಗ್ ಬರೋದು ಅಷ್ಟೇ ಮುಖ್ಯ. ನಾಳೆ ಒಳ್ಳೆ ಸಮಯ ನೋಡಿ ಮೊದ್ಲು ಅತ್ತೆ ಹತ್ರ ನಮ್ಮಿಬ್ರು ಒಪ್ಪಂದದ ಮದ್ವೆ ಬಗ್ಗೆ ಹೇಳ್ಬಿಡ್ಬೇಕು.
ಕೊಡ್, ಆ ಕಡೆಯಿಂದ ಬರ್ಲಾ?
ಅಯ್ಯೋ, ಕೀ ಕಾಣಿಸ್ತಿಲ್ಲ.
ಅಯ್ಯೋ ದೇವ್ರೆ,
ಸಂಗೀತ, ಏನಾಯ್ತು? ಏನಾಯ್ತು? ನೀರ್ ಕುಡಿಯಕ್ ಬಂದಿದೆ.
ಏನೂ ಆಗಿಲ್ಲ ತಾನೆ? ನೀವ್ ಚೆನ್ನಾಗಿದ್ದೀರಾ ಅಲ್ವಾ?
ಕೆಟ್ಟ ಕನ್ಸ್ ಏನಾರು ಬಿತ್ತ?
ನನ್ ಕನಸಿನಲ್ಲಿ ಅಪ್ಪಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ.
ಅದ್ ಕನ್ಸ್ತಾನೆ, ಅಪ್ಪ ನೋಡು ಏನ್ ಆರಾಮಾಗಿದ್ದಾರೆ.
ಅತ್ತೆ, ಹೆದರ್ಕೋಬೇಡಿ, ಅದ್ ಬರೀ ಕನ್ಸಷ್ಟೇ.
ಇಲ್ಲ ಭೂಮಿ, ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ. ಅಮ್ಮ, ನಿನಗ್ ನೆನ್ಪಿದ್ಯಾ ಹಿಂದೆ ಒಂದ್ಸಲ ಇದೇ ರೀತಿ ಕನ್ಸ್ ಬಿದ್ದಾಗ ನಂಗೆ ಅಪಾಯ ಆಗಿತ್ತು ತಾನೆ? ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ. ಒಂದ್ಸಲ ಗುರುಗಳಿಗೆ ಫೋನ್ ಮಾಡಿ ವಿಷಯ ತಿಳಿಸೋಣ ಅಮ್ಮ.
ತುಂಬಾ ತಡ ಆಗಿದೆ ಅಮ್ಮ, ನಾಳೆ ಬೆಳಿಗ್ಗೆ ಕೇಳೋಣ.
ಅಲ್ಲಿವರೆಗೂ ನಂಗೆ ಸಮಾಧಾನ ಆಗಲ್ಲ ಅಮ್ಮ. ಈಗ್ಲೇ ಫೋನ್ ಮಾಡಿ ಗುರುಗಳಿಗೆ ವಿಷಯ ತಿಳಿಸೋಣ ಅಮ್ಮ.
ಸಂಗೀತ, ಅಂತದೇನಾಗಲ್ಲ, ಸುಮ್ಮನೆ.
ಅಯ್ಯೋ, ಗೊತ್ತಾಗಲ್ಲ, ಸುಮ್ನೆ ಇರ್ರಿ ಅಮ್ಮ, ಪ್ಲೀಸ್ ಅಮ್ಮ.
ಗುರುಗಳಿಗೆ ಫೋನ್ ಮಾಡಿ.
ಸರಿ, ಕ್ಷಮಿಸಿ ಗುರುಗಳೇ, ಇಷ್ಟೊತ್ತಲ್ಲಿ ಫೋನ್ ಮಾಡಿ ತೊಂದರೆ ಕೊಡ್ತಾ ಇದ್ವಿ.
ನಮಸ್ಕಾರ. ಏನೂ ಪರವಾಗಿಲ್ಲ, ಹೇಳಿ.
ಅದು ನಮ್ಮ ಅಕ್ಕನಿಗೆ ಈಗೇನೋ ಕೆಟ್ಟ ಕನ್ಸು ಬಿತ್ತಂತೆ. ಒಂದ್ ನಿಮಿಷ ಅವಳಿಗೆ ಕೊಡ್ತೀನಿ.
ಗುರುಗಳೇ, ಈಗ ತಾನೇ ಒಂದ್ ಕೆಟ್ಟ ಕನ್ಸ್ ಬಿದ್ದಿತ್ತು. ಅದ್ರಲ್ಲಿ ನನ್ ಗಂಡಂಗೆ ಆಕ್ಸಿಡೆಂಟ್ ಆಗಿ ತೊಂದ್ರೆ ಆಗಿದೆ ಅನ್ನೋ ತರ. ಯಾಕೋ ತುಂಬಾ ಭಯ ಆಗ್ತಿದೆ ಗುರುಗಳೇ. ಇವ್ರಿಗೆ ಏನೂ ಆಗಲ್ಲ ಅಲ್ವಾ? ದಯವಿಟ್ಟು ಸ್ವಲ್ಪ ನೋಡಿ ಹೇಳಿ.
ಇದು ಅವರ ಆಯುಷ್ಯಕ್ಕೆ ಸಂಬಂಧಪಟ್ಟ ವಿಷಯ. ಕೆಲವು ಸಲ ನಾಳೆ ಆಗುವುದನ್ನ ಇವತ್ತೇ ಮುನ್ಸೂಚನೆ ಕೊಡುತ್ತೆ.
ಅಂದ್ರೆ ನಿಮ್ ಮಾತಿನ ಅರ್ಥ?
ನಿಮ್ ಮಾತಿನ ಅರ್ಥ ಏನು ಗುರುಗಳೇ? ನನ್ನ ಅಕ್ಕ ನನಗೆ ಇನ್ನೊಬ್ಬ ತಾಯಿ ಇದ್ದ ಹಾಗೆ. ಅವಳ ಹಣೆಯಲ್ಲಿರೋ ಕುಂಕುಮ ಪೂರ್ಣಚಂದ್ರನ್ ತರ ಸದಾ ಹೊಳಿತಾ ಇರ್ಬೇಕು. ಮೂರ್ ಕಾಲ ಅವಳು ಮುತ್ತೈದಾಗೆ ಇರ್ಬೇಕು ಗುರುಗಳೇ. ನಮ್ಮ ಭಾವನೆಗೆ ಯಾವುದೇ ರೀತಿ ಕಂಟಕ ಆಗದೆ ಇರೋ ತರ ಏನಾದ್ರೂ ಪರಿಹಾರ ಇದ್ರೆ ಹೇಳ್ತೀರಾ?
ಹೆಂಡತಿ ಗಂಡನ ಪಾಲಿಗೆ ಅದೃಷ್ಟ ದೇವತೆ, ಶಕ್ತಿ ದೇವತೆ. ಹಾಗಾಗಿ ಮದುವೆಯ ನಂತರ ಎಂಥ ಗಂಡ ಮಕ್ಕಳಿಗೂ ಜವಾಬ್ದಾರಿ ಅನ್ನೋದು ಬರುತ್ತೆ. ಇನ್ನ ಮತ್ತಷ್ಟು ಏಳಿಗೆ ಕಾಣುತ್ತೆ. ಹಾಗೆಯೇ ಹೆಣ್ಣು ಧರಿಸಿರುವ ಮಾಂಗಲ್ಯ ಗಂಡನ ಆಯುಷ್ಯವನ್ನ ಗಟ್ಟಿ ಮಾಡುತ್ತೆ, ದೃಢಗೊಳಿಸುತ್ತೆ. ಈಗ ಆಯುಷ್ಯಕ್ಕೆ ಕಂಟಕ ಬಂದಿರುವುದರಿಂದ ಗಂಡ ಹೆಂಡತಿ ಮರುಮಾಂಗಲ್ಯ ಧಾರಣೆ ಮಾಡಿಕೊಳ್ಬೇಕು. ಆಗ ಅವರ ಕಂಟಕ ಸರಿಯುತ್ತೆ, ರಾಮನಾರಾಯಣರ ಆಯುಷ್ಯ ವೃದ್ಧಿಯಾಗುತ್ತೆ.
ಗುರುಗಳು, ಇದನ್ನ ಯಾವಾಗ ಮಾಡಿಸ್ಬೇಕು?
ಶುಭಸ್ಯ ಶೀಘ್ರ, ಆದಷ್ಟು ಬೇಗ. ನಾಳೆನೇ ಆದ್ರೆ ತುಂಬಾ ಒಳ್ಳೇದು.
ಗುರುಗಳೇ, ದಯವಿಟ್ಟು ನೀವೇ ಬಂದು ನಡೆಸ್ಕೊಡಿ.
ಭಗವಂತನ ಇಚ್ಛೆ ಅದೇ ಆಗಿದ್ರೆ ಹಾಗೆ. ಮರು ಮಾಂಗಲ್ಯ ಧಾರಣೆಗೆ ಅವಶ್ಯ ಇರುವ ವಸ್ತುಗಳ ಪಟ್ಟಿಯನ್ನ ನಮ್ಮ ಶಿಷ್ಯರು ನಿಮಗೆ ತಲುಪಿಸ್ತಾರೆ. ನಾಳೆ ನಿಮ್ಮ ಮಗ ಸೊಸೆಯ ಸೀತಾರಾಮ ಕಲ್ಯಾಣ ನಡೆದ ದೇವಸ್ಥಾನದಲ್ಲಿಯೇ ಸಂಗೀತ ಮತ್ತು ರಾಮನಾರಾಯಣ ಅವರ ಮರುಮಾಂಗಲ್ಯ ಶಾಸ್ತ್ರವನ್ನ ನೆರವೇರಿಸೋಣ.
ಸರಿ ಗುರುಗಳೇ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ನಮಸ್ಕಾರ.
ಶುಭವಾಗಿ, ಒಳ್ಳೇದ.
ಸರಿ ಗುರುಗಳೇ.
ನಾಳೆನೆ ರಾಮ್ ಸಂಗೀತ ಮರುಮಂಗಲ್ಯ ಧಾರಣೆ. ಶ್ರವಣ್, ನೀನೇ ಮುಂದೆ ನಿಂತು ಎಲ್ಲ ನಡೆಸ್ಬೇಕು.
ಖಂಡಿತ.
ಅಮ್ಮ, ಮರುಮಾಂಗಲ್ಯ ಧಾರಣೆ ಆದ್ರೆ ಇವ್ರ ಜೀವಕ್ಕೆ ಯಾವ ತೊಂದ್ರೆನೂ ಆಗಲ್ಲ ಅಲ್ವಾ ಅಮ್ಮ? ಅಮ್ಮ, ನಾನ್ ಬದುಕಿರೋವರ್ಗೂ ಆರೋಗ್ಯವಾಗಿ ನಗ್ನಗ್ತಾ ಓಡಾಡ್ಕೊಂಡಿರ್ತಾರಲ್ವಾ ಅಮ್ಮ?
ಗುರುಗಳ ಮಾತ್ನಲ್ಲಿ ನಂಬಿಕೆ ಇಲ್ವಾ? ನೀವಾಗಿರು, ಎಲ್ಲ ಸರಿ ಹೋಗತ್ತೆ.
ಸಂಗೀತ, ಗುರುಗಳು ಪರಿಹಾರ ಹೇಳಿದ್ರಲ್ವಾ, ಸುಮ್ಮನೆ ಇರೀಗ, ಸಮಾಧಾನ ಮಾಡ್ಕೊ.
ಕವಿತಕ್ಕ, ತಿರುಪತಿ ತಿಮ್ಮಪ್ಪನ ದರ್ಶನ ಎಷ್ಟ್ ಚೆನ್ನಾಗೈತಲ್ವಾ?
ಅಬ್ಬಾ, ಏನ್ ಜನ ಅಂತೀನಿ, ಏನ್ ರಶ್ ಅಂತೀನಿ ದೇವ್ರೆ. ನೀವು ಸ್ವಲ್ಪ ಕೈ ಕಾಲ್ ಮುಖ ತೊಳ್ಕೊಂಡು ರೆಸ್ಟ್ ಮಾಡಿ, ನಾನು ಹೋಗಿ ತಿಂಡಿ ರೆಡಿ ಮಾಡ್ಕೊಂಡ್ ಬರ್ತೀನಿ. ಆಮೇಲೆ ನಮ್ ಭೂಮಿಗೆ ಫೋನ್ ಮಾಡ್ತೀನಿ. ಪ್ರಸಾದನ ಅಂಗಡಿಗೆ ತಗೊಂಬರ್ಲಾ ಅಥವಾ ಮನೆಗ್ ಬರ್ಲಾ ಅಂತ ಕೇಳ್ತೀನಿ. ನಿಮಗ್ ಗೊತ್ತಾ, ಹೋದ್ಸಲ ಅವಳು ನಿಮ್ಮನ್ ನೋಡಕ್ ಬಂದಾಗ ನೀವು ಸಿಕ್ಕಿಲ್ಲ, ಅಪ್ಪ ತುಂಬಾ ಬೇಜಾರಾದ್ಲು. ಈ ಸಲ ನಾವ್ ಮನೆಗೆ ಹೋದ್ರೆ ನಿಮ್ಮನ್ ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತಾಳೆ. ಸರಿ ಬನ್ನಿ, ನೀವ್ ಕೈ ಕಾಲ್ ಮುಖ ತೊಳ್ಕೊಳ್ಳಿ.
ಗಂಗಾಧರ್ ಅವರೇ, wow, really good work, amazing. Thank you, thank you so much. ನಾನು ಅದನ್ನ ನೋಡ್ಬಿಟ್ಟು ನಿಮ್ಗೆ ಕಾಲ್ ಮಾಡ್ತೀನಿ. ಈ ವಿಷಯನ ಮಾವಂಗ್ ಹೇಳ್ತು ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ.
ನಮ್ಮ ಅಕ್ಕ ಭಾವನ್ ಮರುಮಂಗಲಕ್ಕೆ ಬೇಕಾಗಿರೋ ಪೂಜಾ ಸಾಮಗ್ರಿಗಳನ್ನೆಲ್ಲ ನೀವೇ ಅರೇಂಜ್ ಮಾಡ್ತೀರಾ ಅಂತ ಗುರುಗಳು ಹೇಳಿದ್ರು. ನಮ್ ಕಡೆಯಿಂದ ತಾಳಿ, ಕಾಲುಂಗ್ರ, ಹಾರನ ಅರೇಂಜ್ ಮಾಡೋದಕ್ಕೆ ಹೇಳಿದ್ರು, ಮಾಡಿದೀನಿ. ಅದ್ರ ಮೇಲೆ ಏನಾರು ಅಗತ್ಯ ಬಿದ್ರೆ ಹೇಳ್ಬಿಡಿ. ನಮ್ಮ ಫ್ಯಾಮಿಲಿ ಬರೋದಕ್ಕೆ ಮುಂಚೆ ನಾನೇ ಇಲ್ಲೇ ಅರೇಂಜ್ ಮಾಡ್ಬಿಡ್ತೀನಿ.
ತೊಂದರೆ ತಗೊಂಬೇಡಿ, ನಮ್ಮ ಕಡೆಯಿಂದ ಅಗತ್ಯ ಇರೋ ಎಲ್ಲ ಸಿದ್ಧತೆಗಳು ಆಗಿದೆ.
ಹೌದಾ, ಸಂತೋಷ. ಇವತ್ತು ನಮ್ಮ ಅಕ್ಕ ಭಾವನ ಮರುಮಾಂಗಲ್ಯ ನಡೆದು ಭಾವನೆಗಿರೋ ಕಂಟಕನೂ ಕಳೆಯುತ್ತೆ. ತಕ್ಕ ಮಟ್ಟಿಗೆ ಮನೇಲಿ ಎಲ್ಲರೂ ಸಂತೋಷವಾಗಿದ್ದಾರೆ. ಆದ್ರೆ ಆ ಸಂತೋಷದಲ್ಲಿ ನನ್ನ ಶಾರದಾ ಮನಸ್ವಿನಿ ಭಾಗಿಯಾಗಿಲ್ಲ ಅನ್ನೋದೇ ಎಲ್ಲರೂ ಕೊರಗು. ದಯವಿಟ್ಟು ನನ್ನ ಹೆಂಡತಿ ನನ್ನ ನಿಜವಾದ ಮನಸ್ವಿನಿ ಆದಷ್ಟು ಬೇಗ ಸಿಗೋ ಹಾಗೆ ಮಾಡಪ್ಪ. ಅಲ್ವಾ ಅಜಿತ್, ಇವತ್ತು ನಿಮ್ಮ ಅಪ್ಪ ಅಮ್ಮಂದು ಮರುಮಾಂಗಲ್ಯ. ಇವತ್ತು ನೀನ್ ಡ್ಯೂಟಿಗೆ ಹೋಗ್ಬೇಕಾ? ನಾನು ನಿಮ್ಮ ಡಿ ವೈ ಎಸ್ ಪಿ ಹತ್ರ ಮಾತಾಡ್ತೀನಿ. ಹೇಗೂ ಅವ್ನು ನನ್ನ ಜೂನಿಯರು.
ನೀವೇನು ತಲೆ ಕೆಡ್ಸ್ಕೊಂಬೇಡಿ, ನಾನು ಆಲ್ರೆಡಿ ಪರ್ಮಿಷನ್ ಕೇಳಿದಾಗಿದೆ. ಪೂಜೆ ಟೈಮ್ಗೆಲ್ಲ ನಾ ಅಲ್ಲಿಗೆ ಬರ್ತೀನಿ. ಅವ ನಿಮ್ಗೊಂದು ಸರ್ಪ್ರೈಸ್ ಇದೆ.
ಏನು?
ಇಪ್ಪತ್ತು ವರ್ಷದ ನಂತರ ಶಾರದತ್ತೆ ಮತ್ತೆ ಮನಸ್ವಿನಿ ಹೇಗಿರ್ತಾರೆ ಅಂತ ನಾವು ಎ I photo create ಮಾಡೋದಕ್ಕೆ ಒಬ್ರಿಗೆ ಫೋಟೋ ಕೊಟ್ಟಿದ್ವಲ್ಲ.
ಆ, ಹೌದು, ನಾನೇ ಖುದ್ದಾಗ ಕೊಟ್ಟು ಬಂದಿದ್ನಲ್ಲ. ಎ I photos create ಮಾಡಿದಾರಾ?
ಹೌದು ಮಾವ.
ಹೌದಾ? ಅ, ಅಜಿತ್, ಅ, ನೀನ್ ಫೋಟೋಸ್ ನೋಡಿದ್ಯಾ? ನನ್ ಮನಸ್ಸಿನ ಹೇಗಿದ್ದಾಳೆ? ಶಾರದಾ ಹೇಗೆ ಕಾಣ್ತಾರೆ?
ಕೂಲ್ ಕೂಲ್, ನಾನಿನ್ನು ಫೋಟೋ ನೋಡಿಲ್ಲ ಮಾವ. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಅವ್ರು ಸೆಂಡ್ ಮಾಡ್ತಾರಂತೆ. ನಾನು ಅವ್ರಿಗೆ ನಿಮ್ಗೂ ಕಳ್ಸೋದಕ್ಕೆ ಹೇಳಿದೀನಿ.
ಹೌದಾ? Thank you, thank you so much. ಸದ್ಯ ಆ ಎ ಐ ಸಹಾಯದಿಂದ ನನ್ನ ಶಾರದಾ ಮನಸ್ಸಿನ ಸಿಕ್ಬಿಟ್ರೆ ಸಾಕಪ್ಪ.
ಸಾಹೇಬ್ರ, ನಿಮ್ಗೊಂದ್ ಪಾರ್ಸಲ್ ಬಂದೈತ್ರಿ.
ಮಾವ, ನಾನ್ ದೇವಸ್ಥಾನದಲ್ಲಿ ಸಿಗ್ತೀನಿ.
ಸರಿ.
ಪಾರ್ಸಲ್ಲ?
ದೊಡ್ಡ ಸಾಹೇಬ್ರೆ, ಮಾಮೂಲಿಗಿಂತ ನಿಮ್ ಮುಖದಲ್ಲಿ ತುಂಬಾ ಖುಷಿ ಕಾಣಿಸ್ತಾ ಇದೆ. ನಿಧಿ ಗಿಧಿ ಸಿಕ್ಬಿಡ್ತಾ ಹೇಗೆ?
ಅದಕ್ಕಿಂತ ಅಮೂಲ್ಯವಾದುದು ನನ್ನ ಹೆಂಡತಿ ಮಗಳ ವಿಷಯ. ಇಪ್ಪತ್ತು ವರ್ಷದ ಹಿಂದೆ ಕಳೆದೋದವರು ಈಗ ಹೇಗ್ ಕಾಣ್ತಾರೆ ಅಂತ ಎ ಐ ಇಮೇಜ್ ಕ್ರಿಯೇಟ್ ಮಾಡೋದಕ್ಕಿಂತ ಫೋಟೋಸ್ ಕೊಟ್ಟಿದ್ವಲ್ಲ, ಅದು ರೆಡಿ ಇದೆಯಂತೆ.
ಹಾಗಾದ್ರೆ ಶಾರದಮ್ಮ ಅವರು ಮನಸ್ವಿನಿ ಅವರು ಹೇಗ್ ಕಾಣಿಸ್ತಾರೆ ಅಂತ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗ್ಬಿಡುತ್ತೆ.